ಆಕಾಶವಾಣಿ ಮೈಸೂರು.
ಈ ಅಕ್ಷರ ಯಾರದೋ? ಈ ಅಕ್ಷರ ನಮ್ಮದು. ಈ ಅಕ್ಷರ ಯಾರದೋ? ಈ ಅಕ್ಷರ ನಮ್ಮದು.
ಅಕ್ಷರ ನಮ್ಮ ಹಕ್ಕು, ಅಕ್ಷರ ನಮ್ಮ ಆಯುಧ ಪ್ರಾಯೋಜಿತ ಕಾರ್ಯಕ್ರಮ.
ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಜ್ಯ ಸಂಪನ್ಮೂಲ ಕೇಂದ್ರ, ಮೈಸೂರು.
ರಟ್ಟೆಯ ಬಿಟ್ಟರೆ ಆಸ್ತಿಯೇ ಇಲ್ಲದ ಬಡವರು ಬಗ್ಗರದು, ಕಡು ಬಡವರು ಬಗ್ಗರದು.
ನನ್ನ ಹೆಸರು ಮೀನಾಕ್ಷಿ ಅಂತ. ನಾನು ವರ್ಣ ಗ್ರಾಮ ಪಂಚಾಯಿತಿ ಪ್ರೇರಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಪತಿಯಿಂದ ದೂರ ಇದ್ದರೂ ಸ್ವಾವಲಂಬಿಯವರು. ಜೊತೆಗೆ ಊರಿನ ಮತ್ತಷ್ಟು ಮಹಿಳೆಯರಿಗೆ ಅಕ್ಷರ ಕಲಿಸಿ ಸ್ವಾವಲಂಬಿಯನ್ನಾಗಿ ಮಾಡಿದ್ದಾರೆ.
ನನಗೆ ಓದ್ಬಿಟ್ಟು ಏನು ಅನ್ನೋದು ಏನು ಗೊತ್ತೇ ಇರಲಿಲ್ಲ. ನಾನು ಮನೆಯಲ್ಲಿದ್ದೆ. ನಮ್ಮ ಊರಿನ ಸದಸ್ಯರು ಇವಳು ತುಂಬ ಕಷ್ಟದಲ್ಲಿದ್ದಾಳೆ ಅಂತ ಹೇಳಿ ನನ್ನನ್ನು ಮುಂದುವರಿಕಾ ಶಿಕ್ಷಣ ಕಲಿಕಾ ಕೇಂದ್ರದಲ್ಲಿ ಕೆಲಸ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ರು. ಅಲ್ಲಿಂದ ಇಲ್ಲಿ ತನಕ ನಾನು 850 ಜನ ಕಲಿಕಾರ್ಥಿಗಳಿದ್ರು, 85 ಜನ ಸ್ವಯಂ ಸೇವಕರಿದ್ರು. ಆಗ ಟೀಚರು ನಾನು ಇಬ್ರು ಸೇರಿ 85 ಜನಕ್ಕೆ ಟ್ರೈನಿಂಗ್ ಕೊಡಿಸಿ, ಬುಕ್ಸ್ ಎಲ್ಲ ಕೊಡಿಸಿ, ಈಗ 80 ಜನಕ್ಕೆ ವೃತ್ತಿ ಕೌಶಲ್ಯ ತರಬೇತಿ ಕೊಡಿಸಿದ್ದೀನಿ. ಅದರಲ್ಲಿ 50 ಜನ ಬಟ್ಟೆಗಳನ್ನ ಹೊಲಿದು ವ್ಯಾಪಾರ ಮಾಡ್ತಾ ಇದ್ದಾರೆ. ಮುಂದೆ ಅವರ ಇದನ್ನ ಅವರು ರೂಪಿಸ್ಕೊಂಡು, ನಾವು ಆಗೆಲ್ಲ ಹೇಳ್ತಾ ಇದ್ವಿ ಅವಳನ್ನ ಯಾವುದೇ ಕಾರಣಕ್ಕೂ ಅವಳ ಜೊತೆ ಹೋಗೋದ್ ಬೇಡ ಹಾಗೆ ಹೀಗೆ ಅಂತ, ಅವಳು ಗಂಡ ಬಿಟ್ಟವಳು ಅಂತ ನನ್ನನ್ನು ಹೇಳ್ತಿದ್ರು. ಆದ್ರೆ ಈಗಂತ ಇದ್ದಾರೆ, ನಿನ್ನಿಂದ ನಮ್ಮ ಹೆಂಡತಿ ಮಕ್ಕಳು ಮುಂದೆ ಬಂದಿದ್ದಾವೆ. ಇವತ್ತು ನನ್ನ ಹೆಂಡತಿ ಸಂಪಾದನೆ ಮಾಡಿ ಅವಳ ಕಾಲ್ ಮೇಲೆ ಅವಳು ನಿಂತಿದ್ದಾಳೆ ಅಂದ್ರೆ ಇದಕ್ಕೆ ನೀನೇ ಕಾರಣ ಅಂತೇಳಿ ಇಷ್ಟು ಜನಕ್ಕೆ ಇದು ಕೊಡ್ಸಿದೀಯಾ ಅಂತ ಹೇಳಿ ನನ್ನನ್ನು ತುಂಬಾ ಇಷ್ಟಪಡ್ತಿದ್ರೆ. ಪ್ರತಿಯೊಂದು ವಿಷಯಕ್ಕೂ ಶೌಚಾಲಯಗಳನ್ನ ಮಾಡಿಸ್ಲಿ, ಮನೆ ಬಿಲ್ಗಳನ್ನ ಆಗಲಿ ನಾನು ಕರ್ಕೊಂಡೋಗಿ ಕೊಡಿಸ್ತಾ ಇದ್ದೀನಿ. ಮತ್ತೆ ಅವ್ರುಗಳಿಗೆ ಏನು ಸವಲತ್ತುಗಳು ಬೇಕು ಅದನ್ನ ಎಲ್ಲ ನಾನು ಹೆಲ್ಪ್ ಮಾಡ್ತಾ ಇದ್ದೀನಿ. ಪಿಳ್ಳಳ್ಳಿ ದಂಡಿಕೆರೆ ಇದೆ, ಇಲ್ಲಿ ನಾನು JK tiles ಸಂಸ್ಥೆಯಿಂದ ಸಂಪೂರ್ಣ ಸಾಕ್ಷರತಾ ಗ್ರಾಮನೂ ಅಲ್ಲಿ ಮಾಡಿ ಅಲ್ಲಿ ಎಲ್ಲರೂ ಅಕ್ಷರ ತುಂಬಾ ಚೆನ್ನಾಗಿ ಕಲಿತು ಇದಾಗಿದ್ದಾರೆ. ಮತ್ತೆ ಈಗ ಚೋರ್ನಳ್ಳಿ ಚಿಕ್ಕಳ್ಳಿಗೆ ಇದು ಮಾಡ್ತಾ ಇದ್ದೀನಿ.
ಅಡ್ಗೆ ಗಿಡ್ಗೆ ಮಾಡಿಕೊಂಡು ಕೆಲಸ ಬಗ್ಸ ಮುಗಿಸಿಕೊಂಡು ಅ ಆ ಇ ಈ ಕಲಿಯಾಕ ಬುದ್ಧಿವಂತರಾಗಾಕ ಪೆನ್ಸಿಲು ಪಾಟಿಡಿದು ಶಾಲಿಗೆ ನಡಿರಕ್ಕ ಕತ್ತಲು ಬದುಕಿನ ಅರ್ಥವ ತಿಳಿಯಾಕ.
ನಮಸ್ತೆ, ನಾನು ನಂಜನಗೂಡು ತಾಲೂಕು ಹುಲ್ಲಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಿಂದ ಬಂದಿದ್ದೇನೆ. ನನ್ನ ಹೆಸರು ಪ್ರಕಾಶ್ ಅಂತ. ನಾನು ಸ್ವಯಂ ಸೇವಕರಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಅಕ್ಷರ ಕಲಿಯುವುದರ ಜೊತೆಗೆ ಕಲಿತರೆ ಆಗುವ ಪರಿಣಾಮ ಪ್ರಯೋಜನಗಳ ಬಗ್ಗೆ ತಿಳಿಸುತ್ತೇನೆ ಎನ್ನುತ್ತಾರೆ ಇವರು. ಅಕ್ಷರ ಕಲಿಸಿದರೆ ಕಲಿಸಿದವರ ಜೀವನ ಸಾರ್ಥಕವಾದಂತೆ ಎನ್ನುತ್ತಾರೆ.
ನಾನು ಅಕ್ಷರ ಕಲಿಸೋಕ್ಕಿಂತ ಅಕ್ಷರ ಬರೆಯೋದು ಜೊತೆಗೆ ಅಕ್ಷರದಿಂದ ಏನು ಪರಿಣಾಮಗಳಾಗ್ತವೆ ಅನ್ನೋದ್ರ ಬಗ್ಗೆ ನಾನು ಕಲಿಕಾರ್ಥಿಗಳಿಗೆ ನಾನು ತಿಳಿಸ್ಕೊಡ್ತಿದ್ದೀನಿ. ಅಕ್ಷರ ಬರೆಯೋದು ಮತ್ತು ಅಕ್ಷರ ಕಲಿಸೋದು ಎಲ್ಲಕ್ಕಿಂತ ಮುಖ್ಯವಾಗಿ ಏನಂತಂದರೆ, ಒಂದು ಹಾಸ್ಪಿಟ್ಲ್ಗೆ ಹೋಗ್ತಾರೆ, ಒಂದು ಮಾತ್ರೆಗಳು ತಗೊಂಡು ಬರ್ತಾರೆ, ಮೆಡಿಕಲ್ ಶಾಪ್ಗೆ ಹೋಗಿ ಯಾವುದೋ ಮಾತ್ರೆ ಕೊಟ್ಬಿಡ್ತಾರೆ, ಅವ್ರಿಗೆ ಗೊತ್ತಾಗಲ್ಲ. ಅದಕ್ಕೆ ನೀನು ಅಕ್ಷರ ಕಲಿಯಕ್ಕಿಂತ ಅಕ್ಷರ ಬರೆಯೋಕ್ಕಿಂತ ಮುಖ್ಯವಾಗಿ ನೀನು ಏನು ಹೊರಗಡೆ ಹೋಗ್ತೀಯ, ಆ ಅಕ್ಷರದ ಮಾತ್ರೆದು ಏನು ಎಕ್ಸ್ಪೈರಿ ಡೇಟ್ ಆಗಿದೆ ಅದನ್ನು ತಿಳ್ಕೊ. ಜೊತೆಗೆ ಹಾಸ್ಪಿಟ್ಲ್ಗೆ ಹೋಗ್ತೀಯ, ಇಂಜೆಕ್ಷನ್ ಮಾಡಿಸ್ಕೋತೀಯ, ಇಂಜೆಕ್ಷನ್ ಮಾಡಿಸ್ಕೊಂಡು ಇನ್ನೊಬ್ರು ಸುದ್ದಿ ನೀನು ಹಾಕ್ಸ್ಕೋಬೇಡ. ಇದನ್ನೆಲ್ಲ ನಾನು ಕಲಿಕಾರ್ಥಿಗಳಿಗೆ ನಾನು ವಿಷಯನೆಲ್ಲ ತಿಳಿಸಿದ್ದೀನಿ. ಜೊತೆಗೆ ಕೆಲವರು ನಾವು ಮಾತಾಡಿದ್ರೆ ಕೆಲವರು ಅಕ್ಷರ ಹಿಂಗೆ ಬರೀಬೇಕು ಅಂತ ಹೇಳ್ತಾರೆ. ಆದರೆ ನಾನು ಒಬ್ಬ ಮೂಗ, ಕಿವಿ ಕೇಳಿಸಲ್ಲ, ಬಾಯಿ ಮಾತಾಡೋಕೆ ಬರಲ್ಲ ಅಂಥವ್ರಿಗೆ ನಾನು ಕೈ ಸನ್ನೆ ಮುಖಾಂತರ ಹಾವು ಅಂದ್ರೇನು, ನೀರು ಅಂದ್ರೇನು, ಊರು, ನಿನ್ನ ಹೆಸರೇನು ಅಂದ್ರೆ ಅದನ್ನೆಲ್ಲ ಬರೆದು ಕಲಿಸ್ಕೊಟ್ಟಿದ್ದೀನಿ. ಜೊತೆಗೆ ನನ್ನ ತಂದೆ ತಾಯಿ ನನಗೆ ಒಟ್ಟ ಬಟ್ಟ ಕಟ್ಟಿ ನಾನು ವಿದ್ಯಾವಂತರಾಗಿ ಮಾಡಿದ್ರು. ನಾನು ಸುಮ್ಮನೆ ಓದ್ಬಿಟ್ಟು ಮನೇಲಿದ್ದ ನನಗೇನು ನನಗೆ ಲಾಭ ಇಲ್ಲ. ಇದರಿಂದ ಚಿನ್ನಕ್ಕಿಂತ ಅನ್ನ ಲೇಸು, ಅನ್ನಕ್ಕಿಂತ ಅಕ್ಷರ ಲೇಸು ಅಂತ ಹೇಳಿ ವಿದ್ಯೆ ನಾನೇನು ಕಲ್ತ ಜನರಿಗೆ ಕೊಟ್ಟಾಗ ಅದು ನನ್ನ ಜೀವನ ಸಾರ್ಥಕ ಆಗುತ್ತೆ ಅಂತ ಹೇಳಿ ನಾನೇನು ಮಾಡಿದ್ದೀನಿ, ಕೆಲವೊಂದು ನನ್ನ ಕೆಲವು ಕಲ್ಕತ್ತಿಗಳು ವಯೋಮಾನರಾಗಿರ್ಬೋದು, ಹೆಂಗಸರಾಗಿರ್ಬೋದು, ಗಂಡಸರಾಗಿರ್ಬೋದು, ಒಟ್ಟು ಅನ್ನ ಅಕ್ಷರಸ್ಥರು ಇರ್ತಾರಲ್ಲ ಅಂಥವ್ರನ್ನ ಗುರುತಿಸಿ ಏನು ಮಾಡ್ತೀವಿ, ಒಬ್ಬರು ತಾಲ್ಲೂಕು ಪಂಚಾಯತಿ ಮೆಂಬರ್ ಇದ್ದಾರೆ, ನಾಗರತ್ನಮ್ ಅಂತ ವಕೀಲರಾಗಿದ್ದಾರೆ, ಅವ್ರ ಜೊತೆ ಹೋಗಿ ಯಾವ ಮನೇಲಿ ಎಷ್ಟೆಷ್ಟು ಜನ ಅನಕ್ಷರಸ್ಥರಿದ್ದಾರೆ ಅವ್ರನ್ನೆಲ್ಲ ಲಿಸ್ಟೆಲ್ಲ ಕಲೆಕ್ಟ್ ಮಾಡಿಕೊಂಡು ಅವ್ರ ಹೆಸರನ್ನೆಲ್ಲ ನಾವು ನೋಂದಾಯಿಸ್ಕೊಂಡು ಅವ್ರ ಮನೆ ಮನೆಗೆ ಹೋಗಿ ಅವ್ರನ್ನೆಲ್ಲ ಗೋಗರಿದಿದ್ದೀವಿ ನಾವು, ಬನ್ನಿ ಅಕ್ಷರ ಕಲಿ ಅಂತ. ಆದರೆ ಬರ್ತಿರ್ಲಿಲ್ಲ. ಸಾಕ್ಷರ ದಿನಾಚರಣೆ ನಡೀತಿತ್ತು. ಸಾಕ್ಷರ ದಿನಾಚರಣೆ ಬಾವುಟನ ಹಾರಿಸಿದಾಗ ಎಲ್ಲರೂ ಬಂದರು. ಅವ್ರನ್ನೆಲ್ಲ ಫೋಟೋ ಮುಂದೆ ಕರ್ಕೊಂಡೋಗಿ ನಾವು ನಿಲ್ಲಿಸ್ತೀವಿ. ಯಾವಾಗ ನಿಲ್ಲಿಸ್ತೀವಿ, ಎಲ್ಲರೂ ಫೋಟೋ ಬಂದು ಫೋಸ್ ಕೊಟ್ಟರು. ಅವ್ರಿಗಂದ್ರೆ ಏನು ಖುಷಿ ಆಯಿತು. ಜೊತೆಗೆ ಫೋಟೋ ಜೊತೆಗೆ ಅವ್ರಿಗೆ ರಂಗೋಲಿ ಸ್ಪರ್ಧೆ ಮಾಡಿಸ್ತೀವಿ. ರಂಗೋಲಿ ಸ್ಪರ್ಧೆ ಜೊತೆಗೆ ಜನಪದ ಗೀತೆನೆಲ್ಲ ಆಡಿಸ್ತೀವಿ. ಅವ್ರಿಗೆ ಆಡಿಸಿದಾಗ ಏನೋ ಆಗ ಹುಮ್ಮಸ್ ಬಂತು ಅವರಿಂದ. ಹುಮ್ಮಸ್ ಬಂದಾಗ ಏನು ಮಾಡಿದ್ರು ಅವರು, ಅಯ್ಯೋ ನಾವು ಇಂಥ ಕಾರ್ಯಕ್ರಮಗಳನ್ನ ಭಾಗವಹಿಸಬೇಕು, ಈಗ ಭಾಗವಹಿಸ್ತಾರೆ ನಮ್ಗೆ ಇದರಿಂದ ಏನೋ ನಮ್ಗೆ ಲಾಭ ಇದೆ ಅಂತ ಹೇಳಿ ಒಬ್ಬರು ನಂಜಮ್ಮ ಅಂತ ನೋಡಿದ್ರೆ ಅವ್ರು ಎನ್ನಿಚ್ ಕಡೆ ಏನೂ ಗೊತ್ತಿಲ್ಲ, ಅವರು ಓದು ಬರೋದು ಎಲ್ಲ ಕಲಿತಾರೆ. ಆದರೆ ಅವರು ಬಂದು ಅಂಥವ್ರು ನಮ್ಮ ಪಂಚಾಯತಿಗೆ ಬರ್ತಾ ಇದ್ದಾರೆ, ಇಲ್ಲ ನಮ್ಮ ಕೇಂದ್ರಕ್ಕೆ ಬರ್ತಾ ಇದ್ದಾರೆ, ಒಬ್ಬರು ರಾಜ್ಯ ಮಟ್ಟದಿಂದ ಬರ್ತಾ ಇದ್ದಾರೆ, ಒಬ್ಬರು ಜಿಲ್ಲಾ ಮಟ್ಟದಿಂದ ಬರ್ತಾ ಇದ್ದಾರೆ ಅಂದರೆ ಅವ್ರು ಪ್ರತಿಯೊಂದು ಫಂಕ್ಷನ್ಗೆ ಅಟೆಂಡ್ ಮಾಡ್ತಾರೆ. ಅವರು ಆ ಮಟ್ಟಕ್ಕೆ ಅವರು ಅರಿವಿನ ಎಷ್ಟು ಸಾಧ್ಯವೋ ಅಷ್ಟು ತನಕ ಮುಂದೆ ಬರ್ತಾ ಇದ್ದಾರೆ.
ಈ ಅಕ್ಷರ ಯಾರದೋ? ಈ ಅಕ್ಷರ ನಮ್ಮದು.
ಓದು ತಿಳಿದ ರೈತನ ಬೆಳೆಸು, ಸಾಮಾನ್ಯ ರೈತನದಕ್ಕಿಂತ ಹುಲುಸು.
ಈ ಅಕ್ಷರ ಯಾರದೋ? ಈ ಅಕ್ಷರ.
ಇದುವರೆಗೆ ಅಕ್ಷರ ನಮ್ಮ ಹಕ್ಕು ಅಕ್ಷರ ನಮ್ಮ ಆಯುಧ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಜ್ಯ ಸಂಪನ್ಮೂಲ ಕೇಂದ್ರ, ಮೈಸೂರು.
ರಟ್ಟೆಯ ಬಿಟ್ಟರೆ ಆಸ್ತಿಯೇ ಇಲ್ಲದ ಬಡವರು ಬಗ್ಗರದು, ಕಡು ಬಡವರು ಬಗ್ಗರದು.
ನಾಳೆ ಮತ್ತೆ ಇದೇ ಹೊತ್ತಿಗೆ ಅಕ್ಷರ ನಮ್ಮ ಹಕ್ಕು ಅಕ್ಷರ ನಮ್ಮ ಆಯುಧ.
ಈ ಅಕ್ಷರ ಯಾರದೋ? ಈ ಅಕ್ಷರ ನಮ್ಮದು.